ಶ್ರೀ ಗುರುಬಸವ ಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನು ನಿಂಬೆಹಣ್ಣಿನ ಉಪ್ಪಿನಕಾಯಿ ಹಾಕ್ತಾಯಿದ್ದೀನಿ. ಒಂದು 50 ನಿಂಬೆಹಣ್ಣು ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಒಂದು 1/4 ಕೆ ಜಿಯಷ್ಟು ಸಕ್ಕರೆ ಹಾಕಬೇಕು ಒಂದು 50 ನಿಂಬೆಹಣ್ಣಿಗೆ. ಅವನ್ನ ಕಟ್ ಮಾಡಿ ಸಣ್ಣದಾಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 4 ಹೋಳು ಮಾಡಿಬಿಟ್ಟು ತೊಳೆದ್ಬಿಟ್ಟು ನಿಂಬೆಹಣ್ಣು ಒರೆಸ್ಬಿಟ್ಟು ಕಟ್ ಮಾಡಿದ್ದೀನಿ. ಅದನ್ನೆಲ್ಲ ವಿಡಿಯೋ ಮಾಡಿಲ್ಲ ನಾನು. ಅದರಲ್ಲಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಒಂದು 100 ಗ್ರಾಮ್ನಷ್ಟು ಉಪ್ಪು ಹಾಕೋಣ. ಅದಕ್ಕೆ ಸಕ್ಕರೆ ಉಪ್ಪು ಮಿಕ್ಸ್ ಮಾಡಬೇಕು ಫಸ್ಟು. ಈಗ ಇದು ನಿಂಬೆ ಹುಳಿ ನಾನು ಒಂದು 20 ನಿಂಬೆಹಣ್ಣು ಹಿಂಡ್ಕೊಂಡು ತಕ್ಕೊಂಡಿದ್ದೆ ಸೋಸ್ಕೊಂಡು, ಅದನ್ನು ಹುಳಿ ಹಾಕ್ತಾಯಿದ್ದೀನಿ. ಇದು ನಿಂಬೆ ಹುಳಿ, ಇದು ಸಿಪ್ಪೆ ಹಂಗೆ ಕಟ್ ಮಾಡಿ ಹಾಕಿದ್ದೀನಿ. ಅದು ವಿಡಿಯೋ ಎಲ್ಲ ಸ್ಕಿಪ್ ಆಗಿದೆ. ಇದು ನಿಂಬೆ ರಸ ಹಾಕೋದ್ರಿಂದ ಜ್ಯೂಸ್ ಥರ ಬರುತ್ತೆ ಉಪ್ಪಿನಕಾಯಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಜ್ಯೂಸು ಟೈಪ್ ಬರುತ್ತೆ ಅಂತಂದು ಈ ಥರ ಹಾಕ್ತಾಯಿದ್ದೀನಿ. ಎಲ್ಲ ಮಿಕ್ಸ್ ಮಾಡೋಣ. ಈಗ ಸಕ್ಕರೆ, ಉಪ್ಪು, ನಿಂಬೆಹಣ್ಣು ರಸ ಎಲ್ಲ ಮಿಕ್ಸ್ ಮಾಡೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇನ್ನೊಂದು ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಕರೆಕ್ಟ್ ಇರಬೇಕು, ಇಲ್ಲ ಅಂದರೆ ಉಪ್ಪಿನಕಾಯಿ ಬೇಗ ಕೆಟ್ಟೋಗ್ಬಿಡುತ್ತೆ. ಇನ್ನೊಂದು ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ. ಉಪ್ಪು ಕಡಿಮೆ ಆಗಬಾರ್ದು. ಇದು ಒಂದು ವರ್ಷ ಇಟ್ಟರೆ ಏನೂ ಆಗೋದಿಲ್ಲ, ಉಪ್ಪಿನಕಾಯಿ ತುಂಬಾ ಚೆನ್ನಾಗಿರುತ್ತೆ ಈ ಥರ ಹಾಕಿದರೆ. ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಇನ್ನೊಂದು ಸಾರಿ. ರಸ ಎಷ್ಟು ಚೆನ್ನಾಗಿದೆ ರಸ, ಈ ಥರ ರಸ ಬಿಟ್ಕೋಬೇಕು ಉಪ್ಪಿನಕಾಯಿ. ಈಗ ರಸ ಇಷ್ಟೊಂದು ರಸ ಇದೆ.
ಈಗ ಇದನ್ನು ಒಂದು ಪ್ಲಾಸ್ಟಿಕ್ ಬಾಕ್ಸಿಗೆ ತೆಗಿತೀನಿ. ಇದಕ್ಕೆ ಹಾಕಿಡೋಣ ಪ್ಲಾಸ್ಟಿಕ್ ಬಾಕ್ಸಿಗೆ. ನೀವು ಬೇಕಾದ್ರೆ ಜಾರ್ನಲ್ಲೇ ಹಾಕ್ರಿ, ನಾನು ಜಾರ್ನಲ್ಲೇ ಹಾಕಿಲ್ಲ. ಮತ್ತೆ ತಿರುಗ್ತಾನೆ ಇರಬೇಕು, ಅದಕ್ಕೋಸ್ಕರ ಒಂದು ಅಗಲ ಇರೋ ಪ್ಲಾಸ್ಟಿಕ್ಕಿನ ಬಾಕ್ಸಿಗೆ ಹಾಕಿದರೆ ಚೆನ್ನಾಗಿರುತ್ತೆ. ಈ ಥರ ಅಗಲೆಲ್ಲ ತಿರುಗ್ತಾ ಇರಬೇಕು, ಅದಕ್ಕೋಸ್ಕರ ಜಾಡಿಯಲ್ಲಿ ಬಾಟ್ಲಿಯಲ್ಲಿ ಹಾಕಿ ತಿರುವಕ್ಕಾಗಲ್ವಲ್ಲ, ಅದಕ್ಕೆ. ಈಗ ಒಂದು 3 ದಿನ ಬಿಟ್ಬಿಟ್ಟೆ, ಹಾಕಿ ಬಿಡೋಣ.
ಅಪ್ಪು, ಏನೋ ಹೊರಟ್ಬಿಟ್ಟೆ, ತಿಂಡಿ ತಿನ್ಕೊಂಡು ಹೋಗು.
3 ದಿನ ಆಯಿತು. ಈಗ ಒಂದು ತಟ್ಟೆಗೆಲ್ಲ ತಕ್ಕೊಳ್ಳೋಣ. ಇದನ್ನು ಎಲ್ಲ ಮೆತ್ತಗಾಗಿದೆ ಇದು ಉಪ್ಪಿನಕಾಯಿ. ಒಂದು ತಟ್ಟೆಗೆಲ್ಲ ತೆಗಿತಾ ಇದ್ದೀನಿ. ಜ್ಯೂಸ್ ಥರ ಈ ಥರ ಚೆನ್ನಾಗಿದೆ. ಇದಕ್ಕೆ ಬೆಳ್ಳುಳ್ಳಿ ಮಿಕ್ಸಿಗೆ ಹಾಕ್ಕೊಂಡಿದ್ದೆ. ಒಂದು ಸುಮಾರು ಒಂದು 100 ಗ್ರಾಮ್ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಚೆನ್ನಾಗೆಲ್ಲ ಮಿಕ್ಸ್ ಮಾಡೋಣ. ತೇವದ ಕೈಯಲ್ಲೆಲ್ಲ ಮುಟ್ಟಬಾರ್ದು, ಯಾವಾಗಲೂ ಚಮಚದಲ್ಲೇ ಇದನ್ನು ಉಪ್ಪಿನಕಾಯಿ ಯೂಸ್ ಮಾಡಬೇಕು. ಉಪಯೋಗಿಸ್ಬೇಕಾದ್ರೆ ಡೈರೆಕ್ಟಾಗಿ ಕೈ ಇಡಬಾರ್ದು, ಅದಕ್ಕೆ ಥರ ಬೂಸ್ಟ್ ಬಂದಂಗೆ ಆಗ್ಬಿಡುತ್ತೆ. ಈಗ ಖಾರದ ಪುಡಿ ಹಾಕೋಣ. ಇದಕ್ಕೆ ಮೆಂತ್ಯ, ಸಾಸಿವೆ ನಾನು ಏನೂ ಹಾಕಲ್ಲ, ಬರೀ ಖಾರದ ಪುಡಿ, ಉಪ್ಪು, ಸಕ್ಕರೆ,
ಏನಿದು Buy one take one free ಅನ್ನೋ ತರ ಹೂ ಮುಗ್ಸೋ ಶಾಸ್ತ್ರ ಅಂತ ಹೇಳ್ಬಿಟ್ಟು ಎಂಗೇಜ್ಮೆಂಟ್ ಆಗೋಯ್ತಲ್ಲ.
ಬೆಳ್ಳುಳ್ಳಿ. ಈಗ ಎಲ್ಲ ಮಿಕ್ಸ್ ಮಾಡೋಣ. ಇದು ಮನೆಯಲ್ಲೇ ಮಾಡಿಸಿದ್ದು ಖಾರದ ಪುಡಿ, ಫ್ರೆಶ್ಶಾಗಿ ತುಂಬ ಚೆನ್ನಾಗಿರುತ್ತೆ. ಉಪ್ಪಿನಕಾಯಿಗೆ ಮನೆಯದೇ ಖಾರದ ಪುಡಿ ಆಗಬೇಕು, ಚೆನ್ನಾಗಿರುತ್ತೆ.
ನಮ್ ನಿರೀಕ್ಷೆಗೂ ಮೀರಿ ಎಲ್ಲ ಒಳ್ಳೆಯದೇ ನಡೀತಾ ಇದೆ.
ಹಾ ಅಮ್ಮ, ಇನ್ನು ಒಂದೇ ವಾರದಲ್ಲಿ ಅಪ್ಪು ಮದ್ವೆ ಆಗಿ ಅಮ್ಮ ಮನೆಯಿಂದ ಈ ಮನೆಗೆ ಬರ್ತಾಳೆ. ನನ್ ಮುದ್ದು ತಂಗಿ
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಈ ಮನೇಲಿರ್ತಾಳೆ. ದಿನ ಬೆಳಗಾದ್ರೆ ನಾನು ಅವಳು ನೋಡ್ಬೋದು, ಇಡೀ ದಿನ ಅವಳ ಜೊತೆ ಕಳಿಬೋದು ಅಂತ
ಈ ಥರ ಎಲ್ಲ ಮಿಕ್ಸ್ ಮಾಡ್ಕೋಬೇಕು.
Can't explain.
ಇನ್ನೊಂದು ಸ್ವಲ್ಪ ಖಾರದ ಪುಡಿ ಹಾಕೋಣ.
ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಇದೊಂಥರ ಮಿಕ್ಸ್ಡ್ ಎಮೋಷನ್ಸ್ ಇದ್ದಂಗೆ. ಒಂದ್ ಕಡೆ ಅಪ್ಪಿ ಮದ್ವೆ ಆಗ್ತಾ ಇದೆ ಅನ್ನೋ ಸಂತೋಷ, ಇನ್ನೊಂದ್ ಕಡೆ ಎಷ್ಟು ಕೆಲಸ ಅನ್ನೋ ಸ್ಟ್ರೆಸ್.
ಈಗ ಇನ್ನೊಂದು 2 ಚಮಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಮತ್ತೆ ಮಿಕ್ಸ್ ಮಾಡೋಣ.
ಅಮ್ಮ, ನಾನು ನಾಳೆ ಕಾಲ್ ಮಾಡ್ತೀನಿ.
ಓಕೆ Raja, bye, good night.
ಉಪ್ಪು ಖಾರದ ಪುಡಿ ಕರೆಕ್ಟ್ ಇರಬೇಕು, ಇಲ್ಲಾಂದರೆ ಉಪ್ಪಿನಕಾಯಿ ಬೇಗನೆ ಕೆಟ್ಟುಬಿಡುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಯಾರು ಅಡ್ಮಿಟ್ ಆಗಿದ್ದಾರಪ್ಪ ಹಾಸ್ಪಿಟಲ್ನಲ್ಲಿ?
ನಿಮ್ಮೂರು ಯಾರು ಅಡ್ಮಿಟ್ ಆಗಿದ್ದಾರೆ?
ಯಾರು ಇಲ್ಲ. ಇಲ್ಲಿ ಜನ ಒಬ್ಬಂಟಿಯಾಗಿ ಕೂತಿರ್ತಾರೆ, ಅದಕ್ಕೆ ಬರ್ತೀನಿ ಅವ್ರ ಜೊತೆ ಟೀ ಕುಡಿಯಕ್ಕೆ. ಬ್ರೂಕ್ಫೀಲ್ಡ್ ರೇಡಿಯಂಟ್ ಅದ್ವಿತೀಯ ಸ್ವಾದ.
ಅಜಯ್, ಅಲ್ಲಿ ಮೇಲಿಂದ ಮಾಡು, ಪೂರ್ತಿ ಮೇಲಿಂದ ತಗೋ ಸರಿಯಾಗಿ. ಟೈಮ್ಗೆ ಪೇಂಟಿಂಗ್ ಮುಗಿಸ್ತಾವೆ ಅಂತ ಅನ್ಸಲ್ಲ. ಸೂಪರ್ವೈಸರ್ ಸಾಹೇಬ್ರ, ಮಾಡ್ಲಾ ಪಾರ್ಟಿ ಕ್ಯಾನ್ಸಲ್? ಸರ್, ಟೈಮ್ಗೆ ಪೇಂಟಿಂಗ್ ಆಗದಿದ್ರೆ ಅಶ್ವಗಂಧಿ ಜ್ಯೂಸ್ ಬಗ್ಗೆ ಫಾರ್ವರ್ಡ್ ಕಳಿಸಿದ್ದೀನಿ ನೋಡು.
ಇದಕ್ಕೆ ಸ್ವಲ್ಪ ಎಣ್ಣೆ ಸಾಸಿವೆ ಹಾಕಿಬಿಟ್ಟು ಕಾಯಿಸ್ಕೊಂಡಿದ್ದೀನಿ. ತಣ್ಣಗೆ ಮಾಡಿ ಹಾಕ್ತಾಯಿದ್ದೀನಿ. ಅದಕ್ಕೆ ಬಿಸಿ ಎಣ್ಣೆ ಹಾಕಬಾರ್ದು. ಎಣ್ಣೆ ಚೆನ್ನಾಗಿ ಕಾಯಿಸ್ಕೊಂಡು ಅದಕ್ಕೆ ಸಾಸಿವೆ ಹಾಕಿಬಿಟ್ಟು ತಣ್ಣಗಾಗಬೇಕು.
ಪೇಂಟಿಂಗ್ ಆಗಿ ಹೆಚ್ಚು ಟೈಮ್ ತಗೊಂಡ್ರೆ ಆಗ 20% ಮನಿ ಬ್ಯಾಕ್ ನ ಪ್ರಾಮಿಸ್. Asian Paints
ಈಗ ಅದನ್ನು ಮಿಕ್ಸ್ ಮಾಡೋಣ.
80504. 80504. Bruco made irresistible. Hand-picked beans roasted to perfection. Freeze-dried to preserve the intense coffee taste. Indulge in a rich flavor
ಮನೆಯಲ್ಲಿ ಖಾರದ ಪುಡಿ ಹಾಕ್ಸಿರೋದ್ರಿಂದ ತುಂಬ ಕಲರ್ ಚೆನ್ನಾಗಿದೆ. ಖಾರದ ಪುಡಿ ಕಲರ್ ಚೆನ್ನಾಗಿದ್ದರೆ ಉಪ್ಪಿನಕಾಯಿ ಕಲರ್ ಚೆನ್ನಾಗಿ ಬರೋದು.
ನಿಮ್ಮೂರು ಯಾರು ಅಡ್ಮಿಟ್ ಆಗಿದ್ದಾರೆ?
ಈಗ ಇದನ್ನು ಒಂದು ಬಾಕ್ಸಿಗೆ ತುಂಬ್ತೀನಿ. ಇದನ್ನು ಒಂದು 2-3 ದಿವಸ ಮತ್ತೆ ಮಿಕ್ಸ್ ಮಾಡ್ತಾ ಇರಬೇಕು, ಅದಕ್ಕೋಸ್ಕರ ಆಮೇಲೆ ಬಾಟ್ಲಿಗೆ ಹಾಕ್ತೀನಿ ನಾನು. ಒಂದು 2-3 ದಿವಸ ಮಿಕ್ಸ್ ಮಾಡ್ತಾ ಇರಬೇಕು, ಅದೆಲ್ಲ ಕಲಿಬೇಕು. ಖಾರದ ಪುಡಿ, ಬೆಳ್ಳುಳ್ಳಿ, ಎಣ್ಣೆ ಎಲ್ಲ ಸ್ವಲ್ಪ.
ಅಣ್ಣನ ಮುಖ ಯಾಕೆ ಒಂಥರ
ಏನಿಲ್ಲ ಸೀತೆ.
ನನ್ಗೆ ಯಾಕೋ ನಿಮ್ಮಿಬ್ಬರ ಮಧ್ಯೆ ಏನೋ ಇದೆ ಅಂತ ಅನ್ನಿಸ್ತಾ ಇದೆ.
ಎಲ್ಲ ಹಾಕ್ತಾಯಿದ್ದೀನಿ ಡಬ್ಬಿಗೆ.
ಇದ್ರೆ ಹೇಳಿ.
ತೇವಾಂಶದ ಇರಬಾರ್ದು ಚಮಚದಲ್ಲೇ ಆಗಲಿ. ನೀವು ಉಪಯೋಗಿಸ್ಬೇಕಾದ್ರೆ ಚಮಚ ಎಲ್ಲ ನೀಟಾಗಿ ತೊಳ್ಕೊಂಡು ಒರೆಸಿ ಆಮೇಲೆ ಉಪ್ಪಿನಕಾಯಿಗೆ ಇಡ್ಬೇಕು. ಹಂಗಾದರೆ 2 ವರ್ಷ ಇಟ್ಟರು ಈ ಉಪ್ಪಿನಕಾಯಿ ಏನೂ ಆಗಲ್ಲ. ಈ ಥರ ಹಾಕಿದರೆ ಉಪ್ಪು ಖಾರ ಎಲ್ಲ ಕರೆಕ್ಟ್ ಇರಬೇಕು. ಉಪ್ಪು ಕಡಿಮೆ ಆದರೂ ಕೆಟ್ಟೋಗ್ಬಿಡುತ್ತೆ ಉಪ್ಪಿನಕಾಯಿ.
ಈಗ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಒಂದು 4-5 ದಿವಸ ಚೆನ್ನಾಗಿ ಕಲಿಬೇಕಲ್ವ, ಅದಕ್ಕೋಸ್ಕರ.
ಮದುವೆ ಆದ ವಿಷಯದಲ್ಲಿ
ಈಗ ರೆಡಿ ಆಯಿತು ಉಪ್ಪಿನಕಾಯಿ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. Okay, thank you friends.